PUC ನಂತರ ಮುಂದೇನು ಅನ್ನುವಂಥ ಪ್ರಶ್ನೆಗೆ ಈ ಉತ್ತರ ದೊರಕಿಸ್ಕೊಡ್ಬೇಕು. ಹೀಗಾಗಿ ಏನಂದ್ರೆ ಮಾರ್ಗದರ್ಶನ ನೀಡಬೇಕು. ಅದಕ್ಕೋಸ್ಕರ TV9 ಒಂದು ಎಕ್ಸ್ಪೋನ ಹಮ್ಮಿಕೊಂಡಿದೆ. ನಿನ್ನೆಯಿಂದ ಅದು ಶುರುವಾಗಿದೆ.
ರಿಬ್ಬನ್ ಕಟಿಂಗ್ ಮಾಡೋದ್ರ ಮೂಲಕ ಈಗ ಕಾರ್ಯಕ್ರಮಕ್ಕೆ ಚಾಲನೆ. ಎಜುಕೇಶನ್.
ನಾವು ನೋಡ್ತಾ ಇದ್ದೀವಿ, ನಿನ್ನೆ ಚಾಲನೆ ಸಿಕ್ಕಿರುವಂಥದ್ದು Yuva Rajkumar ಇದಕ್ಕೆ ಚಾಲನೆಯನ್ನು ಕೊಟ್ಟರು. TV9 Kannada ಮುಖ್ಯಸ್ಥರಾಗಿರುವಂಥ ರಾಹುಲ್ ಚೌಧರಿ, ಸೀನಿಯರ್ VP south ಮುಖ್ಯಸ್ಥರಾಗಿರುವಂಥ ನೋಬೆಲ್ ಜೇಕಾರ್ ಇದರಲ್ಲಿ ಭಾಗಿಯಾಗಿದ್ದರು. ಈ ಸಂದರ್ಭದಲ್ಲಿ Yuva Rajkumar ಮಾತಾಡಿದ್ರು. ಪ್ರತಿಯೊಬ್ಬರಿಗೂ ಶಿಕ್ಷಣ ತುಂಬ ಮುಖ್ಯ, ಇದರ ಉಪಯೋಗವನ್ನು ಜನರು ಪಡ್ಕೋಬೇಕು ಅನ್ನುವಂಥ ಕರೆ ಕೊಟ್ಟರು. ಈ ನಾಳೆ ತನಕ ಇದು ನಡೆಯುತ್ತೆ. ತಜ್ಞರು ಬರ್ತಾರೆ. ಮುಂದೇನು, ಯಾವ್ಯಾವ ಕೋರ್ಸನ್ನು ನೀವು ಆಯ್ಕೆ ಮಾಡ್ಕೋಬೇಕು, ಯಾವ ಕೋರ್ಸನ್ನು ಆಯ್ಕೆ ಮಾಡಿಕೊಂಡ್ರೆ ನಿಮಗೆ ಎಷ್ಟರ ಮಟ್ಟಿಗೆ ಒಳ್ಳೆ ಫ್ಯೂಚರ್ ಇದೆ, ಇದೆಲ್ಲದರ ಬಗ್ಗೆನೂ ಕೂಡ ಮಾಹಿತಿಯನ್ನು ಕೊಡ್ತಾರೆ ಸಂಬಂಧಪಟ್ಟಂಥ ತಜ್ಞರುಗಳು.